hoskote ಡೈರಿಯಲ್ಲಿ ಬಮೂಲ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಚೆಕ್ ವಿತರಣಾ ಸಮಾರಂಭ ನಡೆಯಿತು. ಹಾಲು ಒಕ್ಕೂಟದ ನಿರ್ದೇಶಕ ಹುಲ್ಲೂರು ಸಿ ಮಂಜುನಾಥ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣಾ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಬೆಂಗಳೂರು ಹಾಲು ಒಕ್ಕೂಟ ನಿಯಮಿತದ ಬಮೂಲ್ ಟ್ರಸ್ಟ್ ಮತ್ತು hoskote ಶಿಬಿರ ಇವರ ಸಂಯುಕ್ತ ಆಶ್ರಯದಲ್ಲಿ hoskote taluk ಸಂಘಗಳ ಸದಸ್ಯರುಗಳ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ ಚೆಕ್ ವಿತರಣಾ ಸಮಾರಂಭ ಕಾರ್ಯಕ್ರಮ ನೆರವೇರಿತು. ನಂತರ ಮಾತನಾಡಿದ ಹುಲ್ಲೂರು ಸಿ ಮಂಜುನಾಥ್ ಅವರು, ಈಗಾಗಲೇ ರೈತರಿಗೆ ಕ್ಯಾನ್ ವಿತರಣಾ ಮಾಡಿದ್ದು, ಉಳಿದ ಮೂರು ಸಾವಿರ ಕ್ಯಾನ್ ವಿತರಣಾ ಮಾಡಬೇಕಿದ್ದು, ಚುನಾವಣೆ ಬಂದ ಕಾರಣ ನಿಧಾನವಾಗಿ ವಿತರಣೆ ಮಾಡಲಾಗುವುದು. ಆದರೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ಈಗಾಗಲೇ hoskote ಡೈರಿಯಿಂದ ಸುಮಾರು ಹದಿನಾರು ಲಕ್ಷಕ್ಕೂ ಅಧಿಕ ಹಾಲು ಶೇಖರಣೆ ಹಾಗೂ ಮಾರಾಟವಾಗಲಿದೆ. ಕರ್ನಾಟಕದಲ್ಲಿಯೇ ಬೆಂಗಳೂರು ಹಾಲು ಒಕ್ಕೂಟ ಉತ್ತಮ ಗುಣಮಟ್ಟದ ಸ್ಥಾನ ಪಡೆದಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಏನಕ್ಕೆ ಮಾಡ್ತೀವಿ ಅಂದ್ರೆ, ನಮ್ಮ ರೈತರ ಮಕ್ಕಳು ಅವರು ಇನ್ನೂ ಉನ್ನತ ದರ್ಜೆಗೆ ಹೋಗಿ ಮುಂದೆ ಇನ್ನೂ ಅತ್ಯಂತ ಆ, ಒಳ್ಳೆ ಸ್ಥಾನದಲ್ಲಿ ಇರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ಅನ್ಕೊಂಡಿದ್ದೀವಿ. ಅದೇ ತರ ನಾವು ನಮ್ಮ ಆ, ಇವು ಯಾವುದಕ್ಕೆ ಪಶುಗಳಿಗೆ ನಾವು ವಿಮೆ ಮಾಡಿಸ್ತೀವಿ. ಸುಮಾರು ಅದರಲ್ಲೇ ನಲವತ್ನಾಲ್ಕು ಕೋಟಿಯಷ್ಟು ಹಣ ನಾವು ನೇರವಾಗಿ ರೈತರ ಅಕೌಂಟ್ ಪಾವತಿಸ್ತೀವಿ. ಮತ್ತೆ ಇದೇ ತರ ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಕೋಟಿಯಷ್ಟು ಪಾವತಿಸ್ತೀವಿ. ಜೊತೆಗೆ ಎಲ್ಲ ಸೇರಿಸಿದ್ರೆ ಒಂದು ಐವತ್ತು ಅರವತ್ತು ಕೋಟಿ ಆಗುತ್ತೆ. ಅದು ನೇರವಾಗಿ ರೈತರಿಗೆ ಸೇರುತ್ತೆ ಮತ್ತು ಯಾವುದೇ ಅದರಲ್ಲಿ ಅವ್ಯವಹಾರವು ಯಾರೂ ಅವ್ಯವಹಾರ ಮಾಡದಿರೋ ರೀತಿಯಲ್ಲಿ ನಿಮ್ಮ ಆ, ನಮ್ಮ ರೈತರ ಕೈಗಳಿಗೆ ಸೇರುತ್ತೆ. ಅದೊಂದು ಒಳ್ಳೆಯ ಕಾರ್ಯ ನಮ್ಮ ಬೆಂಗಳೂರು ಡೈರಿನಲ್ಲಿ. ಅದೇ ಈ ಸರ್ಕಾರಿ ಕಾರ್ಯಕ್ರಮ ಆಗಿದ್ದಿದ್ರೆ ಈ ಐವತ್ತು ಕೋಟಿ ಅರವತ್ತು ಕೋಟಿ ದುಡ್ಡು ಬರೋಷ್ಟ್ರಲ್ಲಿ ನಮ್ಮ ರೈತರ ಕೈಗೆ ಎಷ್ಟು ಹಣ ಸೇರ್ತಿತ್ತು ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಬೆಂಗಳೂರು ಡೈರಿನಲ್ಲಿ ನಾವೇನೇ ಕೆಲಸ ಮಾಡಿದ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ಬೋದು. ಅದು ಅಲ್ಲದೆ ನಮ್ಮ ಊರ್ ನಾನು ಈ ಮೊನ್ನೆ ಎಲ್ಲ ಮಹಾರಾಷ್ಟ್ರದಿಂದ ಹಿಡಿದು ಸುಮಾರು ಈ ಕಡೆ ಶಿವಮೊಗ್ಗ ತನಕನೂ ಹೋಗಿದ್ವಿ. ಅಲ್ಲಿ ಎಲ್ಲೇ ಹೋದ್ರು ನಾವು ಫಸ್ಟ್ ನಮ್ಮನ್ನು ಕೇಳೋದು ಯಾರು ಬೆಂಗಳೂರು ಡೈರಿ ಅಧ್ಯಕ್ಷರು ಅಂದ್ರೆ ಮ- ಮಂಜಣ್ಣವ್ರು ಚೆನ್ನಾಗಿದಾರ ಅಂತಾರೆ. ಅಷ್ಟು ಬೆಂಗಳೂರು ಡೈರಿ ಅಂದ್ರೆ ಮಂಜಣ್ಣವರು, ಮಂಜಣ್ಣವರು ಇಲ್ಲ ಅಂತಂದ್ರೆ ಬೆಂಗಳೂರು ಡೈರಿಲಿ ಆ, ಆಡಳಿತ ಮಂಡಳಿ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಇಡೀ ನಮ್ಮ ಸ್ಟೇಟ್ ಅಲ್ಲೇ ಅವರು ಪ್ರಸಿದ್ಧಿ ಪಡೆದಿದ್ದಾರೆ. ಹಾವೇರಿಗೆ ಹೋಗಿ, ಶಿವಮೊಗ್ಗಕ್ಕೆ ಹೋಗಿ, ನೀವಿಲ್ಲ ಅಂದ್ರೆ ಬೆಳಗಾಂಗೆ ಹೋಗಿ, ಬೆಳಗಾಂ ಅಧ್ಯಕ್ಷರು ಫಸ್ಟ್ ಕೇಳೋದು ಹೆಂಗಿದ್ದಾರೆ ಮಂಜಣ್ಣವ್ರು, ಚೆನ್ನಾಗಿದ್ದಾರಾ ಮಂಜಣ್ಣವರು, ಹೆಂಗಿದೆ ಆರೋಗ್ಯ, ಚೆನ್ನಾಗಿದ್ಯಾ ಆ, ಇ- ಅಂತ ಅಂದ್ಬಿಟ್ಟು ಅವರು ಕೇಳ್ತಾರೆ. ಯಾಕಂದ್ರೆ ಅವ್ರು ಅಷ್ಟು ಬೆಂಗಳೂರು ಡೈರಿನಲ್ಲಿ ಆ, ಹಾಸು ಹೊಕ್ಕಾಕ್ಬಿಟ್ಟಿದ್ದಾರೆ. ಯಾ- ಪ್ರತಿಯೊಬ್ಬ ಅಧಿಕಾರಿ ಆಗ್ಬೋದು, ಯಾರೇ ಆಗ್ಬೋದು, ಮಂಜಣ್ಣವರು ಬಂದ್ರು ಅಂದ್ರೆ ಅದರ ಗೌರವನೇ ಬೆಂಗಳೂರು ಡೈರಿನಲ್ಲಿ ಬೇರೆ, ನಾವುಗಳು ಹೋದರೆ ಹೋದ್ರೆ ಅದೇ ಗೌರವ ಬೇರೆ. ಆ, ಈ ರೀತಿ ಬೆಂಗಳೂರು ಡೈರಿಲಿ ಅವರು ಒಂದು ಒಂದು ಉನ್ನತ ಸ್ಥಾನನ ಪಡ್ಕೊಂಡಿದ್ದಾರೆ. ಆ ಮುಂದೆ ಅವ್ರ ದೇವರು ಭಗವಂತ ಇವತ್ತು ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಮತ್ತು ಒಳ್ಳೆ ಅಧಿಕಾರ ಕೊಟ್ಟು ಅವ್ರನ್ನ ಮುಂದುವರಿಸಲಿ ಅಂತ ನಾನು ಒಂದೆರಡು ಮಾತಾಡೋ ಅವಕಾಶ ಕೊಟ್ಟ ತಮಗೆಲ್ಲ ಹೇಳ್ತಾ ನಮಸ್ಕಾರ.
ಓದೋರು ಚೆನ್ನಾಗಿ ಓದ್ಬೇಕಂತೆ. ಯಾಕಂದ್ರೆ ಇವತ್ತು ನಮ್ಮ ತಾಯಿ ತಂದೆಗಳು ಕೆಲವರು ದುಡ್ಡಿರೋರು ಇರ್ಬೋದು, ಕೆಲವರು ನಿಮ್ಗೆ ಬುಕ್ಸು ಬಟ್ಟೆ ಕೊಡ್ಸೋಕಷ್ಟು ಕೂಡ ಶಕ್ತಿ ಇರೋದಿಲ್ಲ ಅವ್ರಿಗೆ. ಅಂಥವ್ರು ಇವತ್ತವರು ನನ್ನ ಮಗಳು ಬೇರೆಯವ್ರ ಮನೆ ಹುಡುಗಿಕ್ಕಿಂತ ಚೆನ್ನಾಗಿರ್ಬೇಕು, ಓದ್ಬೇಕು, ಮಾಡ್ಬೇಕಂತ ಸಾಲ ಮಾಡ್ತಾರೋ ಸೋಲ ಮಾಡ್ತಾರೋ ಅವರು ನಿಮಗೆ ಬುಕ್ಸು ಮತ್ತೊಂದು ಬಟ್ಟೆ ಬರೆ ಎಲ್ಲ ಕೊಟ್ಟು ನಿಮ್ಮನ್ನ ಓದಿಸ್ತಾರೆ. ಕಷ್ಟಪಟ್ಟವ್ರು ಅವ್ರು ಮೂರೊತ್ತು ಊಟ ಮಾಡ್ತಾರೆ, ಎರಡು ಹೊತ್ತು ಊಟ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ಓದಿಸ್ತಾರೆ. ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾತ್ರ ದಯವಿಟ್ಟು ನಾನು ನಿಮ್ಮ ಕೈ ಮುಗಿದು ಕೇಳೋದು, ನಿಮ್ ತಾಯಿ ತಂದೆಗೆ ಒಳ್ಳೆ ಹೆಸರು ತನ್ನಿ, ಚೆನ್ನಾಗಿ ಓದಿ ಪಾಠ ಪ್ರವಚನ ಮಾಡಿ. ಇದ್ರ ಜೊತೆಯಲ್ಲಿ ನಮ್ಮ ಇವ್ರೇನು ಪೋಷಕರಿದ್ರೆ ನೀವು ಕೂಡ ತಿಂಗಳಿಗೋ ಎರಡು ತಿಂಗಳಿಗೋ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಾಲೇಜ್ಗೆ ಅವ್ರ ಕ್ಲಾಸ್ ಟೀಚರ್ಗಳು ಇರ್ತಾರೆ, ಅಟೆಂಡೆನ್ಸ್ ಹೇಗಿದೆ, ಕ್ಲಾಸ್ ಬಂದಿದ್ದಾರೋ ಇಲ್ಲ. ಕೆಲವರೆಲ್ಲ ಬೇರೆ ಬೇರೆ ಈ ಕಾಲೇಜ್ ಹುಡುಗರು ಒಂದು ವಯಸ್ಸು ಅವ್ರದ್ದು ಹದಿನೆಂಟು ಇಪ್ಪತ್ತು ವರ್ಷ ಆತಾನೆ ತಪ್ಪು ದಾರಿಗೆ ಕೊಟ್ಬಿಡ್ತಾರೆ. ಈ ನಡುವೆ ಪೇಪರ್ಗಳಲ್ಲಿ ನೋಡ್ತಾ ಇದ್ದೀನಿ, ಆನ್ಲೈನಲ್ಲಿ ಆಟಾಡಿ ಸತ್ತ, ಇನ್ನೇನೋ ಮಾಡಿ ಸತ್ತ, ಇನ್ನೊಂದು ಸತ್ತ, ಸಾಲ ಸೋಲಗಳು ಮಾಡಿ ಅಂತೇಳಿ ವಿದ್ಯಾರ್ಥಿಗಳು. ಕೆಲವು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೋಪ ಜಾಸ್ತಿ, ಮನೇಲಿ ಮೊಬೈಲ್ ಕೇಳೋದು, ನನ್ಗೆ ಬೇಕಂತ ಕೊಡ್ಸಿಲ್ಲ ಅಂದ್ರೆ ಸ ನೇಣು ಹಾಕೊಂಡು ವಿಷ ಕುಡ್ದ್ಬಿಡೋದು. ಏನ್ ಬೇಕು ನಿಮ್ಗೆಲ್ಲ ಮೊಬೈಲ್ಗೆ? ಇವಾಗ ನೀವು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಆದ್ಮೇಲೆ ನೀವು ಏನ್ ಬೇಕಾ ತಗೊಳ್ಳಿ, ತಾಯಿ ತಂದೆ ಬೇಡ ಅನ್ನೋದಿಲ್ಲ, ನಿಮ್ಗೆ ಕೊಡಿಸ್ತಾರೆ. ಆದ್ರೆ ನೀವು ಸ್ಟ್ರೈಕ್ ಮಾಡೋದು, ಮನೇಲಿ ಊಟ ಮಾಡದೆ ಬಿಟ್ಬಿಡೋದು, ನನ್ಗೆ ಮೊಬೈಲ್ ಬೇಕು, ಅವ್ರು ಯಾರು ತಗೊಂಡಿದೆ ಅಂತ ಅವ್ರು ಕೂಡ ನಾವು ಕುಣಿಯಕ್ಕಾಗ್ತದೆ. ಇವತ್ತು ಮಹಾರಾಜರು ಜೋರಾಗಿರ್ತಾರೆ, ನಾವು ಮಹಾರಾಜರ ತರನೇ ಅದೇ ಕಾರ ಓಡಾಡ್ಬೇಕಂದ್ರೆ ಆಗ್ತದ? ಆಗೋದಿಲ್ಲ. ನೀವು ದುಡಿಬೇಕು, ಕಷ್ಟಪಡ್ಬೇಕು, ಓದ್ಬೇಕು, ಎಲ್ಲ ಆಗ್ತದೆ. ಅದಕ್ಕಾಗಿ ನಾನು ವಿದ್ಯಾರ್ಥಿ ತಿಳಿದು ತಾವು ಬೇಜಾರು ಬಿದ್ದರೂ ಚಿಂತೆ ಇಲ್ಲ. ದಯವಿಟ್ಟು ಈ ಒಂದು ಸಂದರ್ಭದಲ್ಲಿ ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷ, ಈ ಆರು ವರ್ಷ ಬಾರಿ ಕಾಪಾಡ್ಕೊಳ್ಬೇಕಾಗ್ತದೆ. ಆವಾಗೇ ಚಂಚಲ ಒಳ್ಳೆ ಅವರು ತಗೊಂಡಿದ್ರು ಮೀಟಿಂಗ್ನ. ತಗೊಂಡಾಗ ಅವರು ಹೇಳಿದ್ರು, ಈಗ ನೀವು ಹಾಲನ್ನ ನಾವು ದುಡ್ಡು ಜಾಸ್ತಿ ಕೊಟ್ಟರೆ ಅವ್ರಿಗೆ ಎಷ್ಟು ಪಾಸನ್ ಮಾಡ್ತೀರಿ ಹಾಗೆ ಹೀಗೆ ಅಂತ. ಈಗ ನಮ್ಮ ಅಧ್ಯಕ್ಷರೆಲ್ಲ ಹೇಳಿದ್ದಾರೆ, ಮೂರು ರೂಪಾಯಿ ನಾಲ್ಕು ರೂಪಾಯಿ ಪಾಸನ್ ಮಾಡ್ತೀರಿ, ನಮ್ದು ಖರ್ಚಿದೆ, ವೆಚ್ಚ ಇದೆ. ಇವತ್ತು ಸಂಬಳಗಳು ಕೂಡ ಜಾಸ್ತಿ ಆಗೋಗಿದೆ, ಸಿಕ್ಕಾಪಟ್ಟೆ ಸಂಬಳ ಜಾಸ್ತಿ ಆಗಿದೆ ಅಧಿಕಾರಿಗಳಿಗೆ. ನಾವು ಕೊಡೋದು ಕೊಡೋದು ನಿಲ್ಸಂಗಿಲ್ಲ ಅದು. ಅವ್ರಿಗೆ ಏನಾನ ನಿಮ್ ತರ ಹಾಲಿನ ದರ ಎರಡು ರೂಪಾಯಿ ಕಡಿಮೆ ಮಾಡಿದಾಗ ಅವ್ರ ಸಂಬಳ ನೂರು ರೂಪಾಯಿ ಕಡಿಮೆ ಕೂಡ ಮಾಡೋಕ್ಕಾಗಲ್ಲ ನಾವು ಕಾನೂನಲ್ಲಿ. ಹಾಗಾಗಿ ಇವತ್ತು ಮೊನ್ನೆಲ್ಲ ಮಾತಾಡಿದ್ದಾರೆ ನಮ್ಮ ಅಧ್ಯಕ್ಷರು ಹೋಗಿ ಆ ಮೀಟಿಂಗಲ್ಲೆಲ್ಲ, ಈ ತರ ಇದ್ರೆ ಬೇರೆ ತಾಲೂಕು ಜಿಲ್ಲೆಗಳಲ್ಲಿ ಇದು ರಾಜ್ಯಗಳಲ್ಲಿ ಐವತ್ತು ರೂಪಾಯಿ ಇದೆ ಹಿಂಗೆಲ್ಲ ಅಂತ ಅದು ಮಾತುಕತೆ ನಡೀತಾ ಇದೆ. ಅಲ್ಲಿನ ಪಶುಸಂಗೋಪನೆ ಮಿನಿಸ್ಟರ್ ಇರ್ಬೋದು, ಕೋಆಪರೇಟಿವ್ ಮಿನಿಸ್ಟರ್ ಇರ್ಬೋದು, ಹಾಗೆ ಸಿ ಎಂ ಇರ್ಬೋದು, ಡೆಪ್ಟಿ ಸಿ ಎಂ ಇರ್ಬೋದು, ಅವ್ರ ಹತ್ರ ಚರ್ಚೆಗಳು ನಡೀತಾ ಇದೆ. ಇಷ್ಟರಲ್ಲೇ ಅವರು ಮಾಡ್ಬೋದು. ಆದ್ರೂ ಕೂಡ ನಾವು ಸ್ವಲ್ಪ ಹಿಂದೆ ಹಾಲು ಜಾಸ್ತಿ ಆದಾಗ ನಾವು ರೈತರಿಗೆ ಹಾಲಿನ ದರ ಕಡಿಮೆ ಮಾಡಬಾರ್ದು ಅಂತ ನಾವೇ ಒಕ್ಕೂಟದವರು ಜನರಲ್ ಬಾಡಿಯಲ್ಲಿ ಗಲಾಟೆ ಮಾಡ್ತಾರೆ, ಅದಕ್ಕೆ ನೀವೇ ಜವಾಬ್ದಾರಿ ಅಂತ ಹೇಳಿದಾಗ ಅವಾಗ ಸುಮಾರು ಎರಡು ತಿಂಗಳ ಹಾಲಿನ ದರವನ್ನು ಕಡಿಮೆ ಮಾಡಿ ಮಾಡಿದ್ಕಾಗಿ ಸ್ವಲ್ಪ ನಾವು ಲಾಸ್ನಲ್ಲಿದ್ವಿ, ಜಾಸ್ತಿ ಏನಿಲ್ಲ, ಸ್ವಲ್ಪ ಭಯ ಪಡ್ಬೇಕಾಗಿದ್ದೇನಿಲ್ಲ.
ಅದರಿಂದ ಈಗ ಇವರು ಹಾಲಿನ ದರ ಜಾಸ್ತಿ ಮಾಡಿದ್ರೆ ನಾವು ಸರಿದೂಗಿಸ್ಕೊಂಡು ಹೊರಟು ಹೋಗ್ತೀವಿ ಬೆಂಗಳೂರು ಹಾಲು. ಇವತ್ತು ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಟ್ರಸ್ಟ್ ಅಂತ, ಬಮೂಲ್ ಟ್ರಸ್ಟ್ ಅಂತ ಏನಿದೆ, ಇವತ್ತು ಈ ಟ್ರಸ್ಟ್ ಇಂದ ಅನೇಕ ಜನಕ್ಕೆ ಒಳ್ಳೆ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇದೆ. ಇವತ್ತು ಮ್ಯಾಟ್ ಕೊಡ್ತಕ್ಕಂಥ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ ಕೊಡ್ತಕ್ಕಂಥದ್ದು ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು. ಹಾಗೆ ನಮ್ಮ ಸೆಕ್ರೆಟರಿಗಳು ಇದಾದ್ರೆ ಅವ್ರಿಗೆ ಐದು ಲಕ್ಷ, ಅವರ ಟೆಸ್ಟರ್ಗಳಾದ್ರೆ ಮೂರು ಲಕ್ಷ ಕೊಡ್ತಕ್ಕಂಥದ್ದು ಮೊದಲು ಯಾವುದು ಇರಲಿಲ್ಲ. ನಾವು ಹೋದಾಗ ತೊಂಬತ್ತೊಂದರಲ್ಲಿ ಏನು ಇರಲಿಲ್ಲ. ಆಮೇಲೆ ಐವತ್ತು ಸಾವಿರ ಆಯ್ತು, ಒಂದು ಲಕ್ಷ ಆಯ್ತು, ಎರಡು ಲಕ್ಷ ಆಯ್ತು, ಮೂರು ಆಯ್ತು, ಇವಾಗ ಐದು ಲಕ್ಷ ಆಗಿದೆ ಇವತ್ತು ಕಾರ್ಯದರ್ಶಿ ಕೊಡೋದು. ಮೊದಲು ಏನಿಲ್ಲ, ಬೇರೆ ಕೈಗೆ ಹೋಗ್ಬೇಕಾಯ್ತು. ಇವತ್ತು ಆ ಒಂದು ವ್ಯವಸ್ಥೆ ಕೂಡ ಬೆಂಗಳೂರು ಹಾಲು ಒಕ್ಕೂಟ ಮಾಡಿದೆ. ಇವತ್ತು ಟ್ರಸ್ಟಿಂದನೂ ಕೂಡ ನಾವು ಅನೇಕ ಜನ ಪಾಪ ಇನ್ಶೂರೆನ್ಸ್ ಇಲ್ಲದೆ ಇರೋರು ಅನೇಕ ಜನ ಬರ್ತಾರೆ. ಅಣ್ಣ ನಂದು ಎರಡು ಲಕ್ಷ ಆಗಿದೆ, ನಾನು ಕ್ಯಾನ್ಸರ್ ಕಾಯಿಲೆ ಆಗಿತ್ತು, ಇನ್ನೊಂದು ಕಾಯಿಲೆ ಆಗಿತ್ತು, ದುಡ್ಡು ಕಷ್ಟ ಅಂತೇಳಿ ನಾವು ಅಮೌಂಟ್ ನೋಡ್ಕೊಂಡು ನಮಗೆ ಅವ್ರಿಗೆ ಐವತ್ತು ಸಾವಿರ ಕೊಡೋದು, ಅರವತ್ತು ಸಾವಿರ ಕೊಡೋದು, ಹತ್ತು ಸಾವಿರ ಕೊಡೋದು, ಇಲ್ಲ ಹದಿನೈದು ಸಾವಿರ ಕೊಡೋದು, ಎಷ್ಟು ಅವರು ಅಂದಾಜು ನೋಡ್ಕೊಂಡು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಟ್ರಸ್ಟ್, ಬಮೂಲ್ ಟ್ರಸ್ಟಿಂದ ನಾವು ಮಾಡ್ತಾ ಇದ್ದೀವಿ. ಹಾಗೆ ನಾವು ಹೇಳಕ್ ಹೋದ್ರೆ ಬೆಂಗಳೂರು ಇನ್ನೂ ಎರಡು ಅವರ್ ಹಿಡಿತದೆ. ಬೆಂಗಳೂರು ಹಾಲು ಒಕ್ಕೂಟ ತಮ್ಗೆ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಇಲ್ಲಿ ಭವ್ಯವಾದ ಬಂಗ್ಲಾನೇ ಕೂಡ ಇವತ್ತು ಕಟ್ಟಿದ್ದೀವಿ ನಾವು. ಇದು ಯಾರ್ದು? ಹಾಲು ಉತ್ಪಾದಕರದು. ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಟೆಸ್ಟರ್ಗಳು ಇರ್ಬೋದು, ಗೌರವಾನ್ವಿತ ಕಾರ್ಯದರ್ಶಿಗಳು, ಹಾಲು ಉತ್ಪಾದಕರು ಅವ್ರದ್ದು ಇದು ಜಾಗ. ಇದು ಹುಲ್ಲೂರು ಮಂಜು.